ಕ್ಷೇತ್ರ ಪ್ರವಾಸ ಮಾಡಿದ್ದಾರೆ. ಬಂಗಾರಪೇಟೆ ಶಾಸಕರಾಗಿರುವ ಎಸ್ ಎನ್ ಅಣ್ಣನ ಮತ್ತೆ ನಮ್ಮನ್ನ ಕರೆದು ಮತ್ತೆ ಇಡೀ ಜಿಲ್ಲೆಗೆ ಯಾರೂ ಈ 50 ವರ್ಷದಲ್ಲಿ ಇಂಥ ಕೊಡುಗೆಯನ್ನ ಕೊಡೋದಕ್ಕೆ ಅವಕಾಶ ಆಗಿರ್ಲಿಲ್ಲ. ಸ್ವತಂತ್ರ ಬಂದಾದ್ಮೇಲೆ ಫಸ್ಟ್ ಟೈಮ್ ರೈತರಿಗೋಸ್ಕರ APMC market 2-3 state ಮಧ್ಯದಲ್ಲಿ 25 ಎಕರೆಯಲ್ಲಿ ಅದನ್ನು ಕೂಡ PPP ಮಾಡೆಲಲ್ಲಿ APMC market ಮಾಡ್ತೀವಿ ಅಂತ ಬಜೆಟಲ್ಲಿ ಬಂದಿದೆ. ಅದಾದ್ಮೇಲೆ ಇಂಡಿಯನ್ ರಿಸರ್ವ್ ಪೊಲೀಸ್ ಅಕಾಡೆಮಿ ಕೊಟ್ಟಿದ್ದಾರೆ, ಅದು ಒಂದು 80 ಕೋಟಿಯಲ್ಲಿ. ಹೋಮ್ ಮಿನಿಸ್ಟ್ರು ಪ್ರವಾಸ ಮಾಡಿದಾಗ ಒಂದು 100 ಎಕರೆ ಜಾಗ ಕೊಟ್ರೆ ನಾನು ಇಲ್ಲಿ ಕರ್ನಾಟಕ ಪೊಲೀಸ್ ಇದನ್ ಮಾಡ್ತೀನಿ, ಅಕಾಡೆಮಿ ಮಾಡ್ತೀನಿ ಅಂದಿದ್ರು. ಅದಾದ್ಮೇಲೆ ನಾನು ಪ್ರಪೋಸಲ್ ತಗೊಂಡು ಹೋದಾಗ ಎರಡೇ ಎರಡು ಇಂಡಿಯನ್ ರಿಸರ್ವ್ ಪೊಲೀಸ್ ಬಂದಿತ್ತು. ಒಂದು ನಂದಿ ಬೆಟ್ಟಕ್ಕೆ, ಇನ್ನೊಂದು ನನ್ನ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಅದೇ ತರ ಒಂದು ಸೈನ್ಸ್ ಸೆಂಟರ್ ಅಂತ ನಾವು 10 ಏಕರ್ಸ್ ಜಾಗ ಕೊಟ್ಟಿದ ತಕ್ಷಣ ಸರ್ಕಾರ ಅದಕ್ಕೂ ಕೂಡ 8 ಕೋಟಿ ಗ್ರಾಂಟ್ಸ್ ಇಟ್ಟಿದೆ. ಮತ್ತೆ ಫಸ್ಟ್ ಟೈಮ್ ನಮ್ಗೆ ಕಳೆದ 5 ವರ್ಷಗಳಲ್ಲಿ ನಾನು ಬಹಳ ನೋವು ತಿಂದಿದ್ದೆ. ಒಂದು ಇಲಾಖೆ, ಬಿಲ್ಡಿಂಗು, ಅನುದಾನ ಎಲ್ಲ ತರೋದ್ರಲ್ಲಿ ನೋವು ತಿಂತಾ ಇದ್ವಿ. ನಮ್ದೇ ಸರ್ಕಾರ ಬಂದಾದ್ಮೇಲೆ ಕ್ಷೇತ್ರದ ರೈತರಿಗೆ ಓದ್ಕೊಂಡಿರುವಂತ ಎಜುಕೇಟೆಡ್ ಯಾರಿದ್ದಾರೆ ಅವ್ರಿಗೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಕ್ರಿಯೇಟ್ ಮಾಡಿಸ್ತೀನಿ ಅಂತ ಒಂದು ಏನು ಭರವಸೆ ಕೊಟ್ಟಿದ್ರು, ಪ್ರಾಮಿಸ್ ಮಾಡಿದ್ರು. Educated employment opportunities, IT park, software park ಮಾಡ್ತೀನಿ ಇಲ್ಲಿ. ಅದಾದ್ಮೇಲೆ ಎಷ್ಟು ರೆವೆನ್ಯೂ ಜನರೇಟ್ ಮಾಡೋಕ್ಕಾಗತ್ತೆ ಅಷ್ಟು ರೆವೆನ್ಯೂ ಜನರೇಟ್ ಮಾಡ್ಲಿಕ್ಕೆ ಬ್ಯಾಂಗ್ಳೂರಲ್ಲಿ ಹೇಗೆ ಎಲೆಕ್ಟ್ರಾನಿಕ್ ಸಿಟಿ ಎಲ್ಸಿಟಾ ಇದೆ, ಅದೇ ತರ ನಾನು ಬರುವಂತ ದಿನಗಳಲ್ಲಿ KGFಗೆ ನಾನು ಅಂಥದ್ದೇ ಒಂದು ಕೊಡುಗೆ ಕೊಡ್ತೀನಿ, ಮಾದರಿಯಾಗಿ ಮಾಡ್ತೀನಿ ಇಡೀ ರಾಜ್ಯದಲ್ಲಿ ಅಂದ್ಬಿಟ್ಟು ಮೈಸೂರಲ್ಲಿ ಮಾಡ್ಬೋದಾಗಿತ್ತು, ತುಮಕೂರಲ್ಲಿ ಮಾಡ್ಬೋದಾಗಿತ್ತು, ದಾವಣಗೆರೆಯಲ್ಲಿ ಮಾಡ್ಬೋದಾಗಿತ್ತು. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿದ ತಕ್ಷಣ ಜಾಗ ಕೊಟ್ಟಿದ ತಕ್ಷಣ ಈ ಜಾಗದಲ್ಲಿ ಭರವಸೆ ಕೊಟ್ಟಿದ್ದೀನಿ, ನಾನು ಆ ಮಾತು ಉಳಿಸ್ಕೋಬೇಕು ಅಂತಂದ್ಬಿಟ್ಟು ಒಂದ್ ವರ್ಷ ಆಗಿದೆ. ಆದ್ರೆ ಎಲ್ಲೂ ನಾವು ಈವರೆಗೂ ಮಾಡಿಲ್ದೇ ಇರೋ ಅನುಭವ ಇರೋದ್ರಿಂದ ಹಂತ ಹಂತವಾಗಿ ಇದೇ ತರ ಮಾಡ್ತೀನಿ ಅಂತ, ಅದೇ ಏನ್ ಹೇಳಿದಾರೋ ಅದನ್ನ ಮಾಡ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಆ ನಂಬಿಕೆಯಿಂದ ನಾನು ಸರ್ಕಾರಕ್ಕೆ ಮತ್ತೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ನನ್ನ ಕ್ಷೇತ್ರದ ಜನತೆ ಪರವಾಗಿ ನನ್ನ ಮೇಲೆ ನಂಬಿಕೆ ಇಟ್ಟು ನಾವಿಷ್ಟೆಲ್ಲ 20-30 ಸಾವಿರ ಜನ ಕಾರ್ಮಿಕರು ನನ್ನ ಕ್ಷೇತ್ರದಲ್ಲಿ 20 ವರ್ಷಗಳಿಂದ ಅನುಭವಿಸ್ತಾ ಇರುವಂತ ನರಕಕ್ಕೆ ಒಂದು ದಿನ ಅಂತ್ಯ ಇರುತ್ತೆ ಅಂತ ನಾನು ಕನ್ಸ್ ಕಾಣ್ತಾ ಇದ್ದೆ. ಅಂಥದಕ್ಕೆ ಇವತ್ತು ಒಂದು ಅವ್ರ ಪ್ರಯತ್ನ, ನಾನು ಅವ್ರನ್ನ ನನ್ನ ಸರ್ಕಾರನ ಆರಾಧಿಸ್ತೀನಿ. ಅದಕ್ಕಿಂತ ನಾನು ಇನ್ನೇನು ಹೇಳಕ್ ಇಷ್ಟಪಡಲ್ಲ. ಇಂಥದ್ದು ಒಂದು ಕೊಡುಗೆ ನನ್ನ ಕ್ಷೇತ್ರಕ್ಕೆ ಬಂದ್ರೆ ನನ್ನ ಕ್ಷೇತ್ರ ಜನ ಗೆಲ್ಸಿದ್ದಕ್ಕೆ ಮತ್ತೆ ನಾನು ಈ ಕಾರ್ಯಕ್ರಮನ ತಗೊಂಬಂದಿದ್ದಕ್ಕೆ ನನ್ಗೆ ಪುಣ್ಯ ಅಂತ ನಾನು ಅನ್ಕೊಂತೀನಿ.
ನಮ್ಮ ಮೆಡಿಕಲ್ ಕಾಲೇಜ್ ಏನಾದರೂ ನಮ್ಮ ತಾಲೂಕು ಬರ್ಬೋದು?
ಬರ್ಬೋದು. ಯಾಕೆ ಅಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಇದೆ. ಬರುವಂತ ದಿನಗಳಲ್ಲಿ ಇದೊಂದು ಇಂಡಸ್ಟ್ರಿಯಲ್ ಟೌನ್ಶಿಪ್ ಆಗಿ, ಇಂಟಿಗ್ರೇಟೆಡ್ ಟೌನ್ಶಿಪ್ ಆಗಿ ಬಂಗಾರಪೇಟೆ ಕ್ಷೇತ್ರ, KGF ಕ್ಷೇತ್ರ, ಆ ಕಡೆ ಮುಳಬಾಗಿಲು ಕ್ಷೇತ್ರಕ್ಕೂ ಒಳ್ಳೇದಾಗತ್ತೆ ಅಂತಂದ್ರೆ ಎಲ್ಲಿ ಯೋಗ್ಯವಾಗಿದೆ, ಜಿಲ್ಲೆಗೆ ಬಂದಾಗಿದೆ, ಇನ್ ಎಲ್ಲಿ ಅದು ಯೋಗ್ಯವಾಗಿ ಬರುತ್ತೆ ಅಂದ್ರೆ ಜಿಲ್ಲೆಗೆ ಒಂದ್ಸತಿ ಒಂದು ವರ ಸಿಕ್ಕಿ ಆಗಿದೆ, ಅದು ಎಲ್ಲಿ ಯೋಗ್ಯವಾಗಿ ಅನುಕೂಲ ಆಗುತ್ತೆ ಅಂತ ದೂರದೃಷ್ಟಿ ಇಟ್ಕೊಂಡು ಮಾಡಿದಾಗ ಆಗ್ಲಿ. ಒಂದ್ಸತಿ ಒಂದ್ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಬಂದಿದೆ ಅಂದ್ರೆ ಈಗ ಏನೇ ಸಮಸ್ಯೆ ಬಂದ್ರು ಬೆಂಗಳೂರ್ ಕಡೆ ಹೋಗ್ತಾ ಇದೀವಿ, ಇಲ್ಲ ಕುಪ್ಪಂ ಕಡೆ ಹೋಗ್ತಾ ಇದೀವಿ, ವೆಲ್ಲೂರ್ಗೆ ಹೋಗ್ತಾ ಇದೀವಿ. ಅದಕ್ಕಿಂತ ಬೆಟರ್ ನಮ್ ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಯೋಗ್ಯವಾಗಿರೋ ಜಾಗಕ್ಕೆ ಬಂದ್ರೆ ಒಳ್ಳೇದು. ನಾವು 3 ಜನ ಸ್ವಾಗತಿಸ್ತೀವಿ.
ಮೇಡಮ್, ಇವಾಗ ನೂರಾರು ಕೋಟಿ ನಮ್ಮ ಅವಳಿ ವಿಧಾನಸಭಾ ಕ್ಷೇತ್ರಕ್ಕೆ ಹರಿದು ಬರ್ತಾನೆ ಇದೆ. ಸರ್ಕಾರ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಪ್ರೀತಿ ಮೇಲೆ ಕೊಡ್ತಾನೆ ಇದ್ದಾರೆ. Are you satisfied the government, madam?
ನೋಡಿ, ಕೋವಿಡ್ ಆದ್ಮೇಲೆ ಖಂಡಿತವಾಗೂ ನಾನು ನನ್ನ ಸರ್ಕಾರನ ಅಭಿನಂದಿಸ್ತೀನಿ. ಕೋವಿಡ್ ದಿನಗಳಲ್ಲಿ ಬಹಳ ಕಷ್ಟದ ದಿನಗಳನ್ನ ಅನುಭವಿಸಿದ್ವಿ. ಪ್ರತಿಯೊಂದು ಕುಟುಂಬನೂ ಆರ್ಥಿಕವಾಗಿ ಸಂಕಷ್ಟಕ್ಕೆ ಗುರಿ ಆಯ್ತು. ಅದಾದ್ಮೇಲೆ ನಮ್ ಸರ್ಕಾರ ಅಧಿಕಾರಕ್ಕೆ ಬರ್ತಾನೆ ಎಷ್ಟೇ ಟೀಕೆ ಟಿಪ್ಪಣಿಗಳಿದ್ರು ಪ್ರತಿಯೊಂದು ಹೆಣ್ಮಗು ಇರ್ಬೋದು, ಆ ಹೆಣ್ಮಗುನ ಯಾವ ರೀತಿ ಆದ್ರೂ ಕಾಪಾಡ್ಬೇಕು ಅಂತ ಅಂದ್ಬಿಟ್ಟು ದೂರದೃಷ್ಟಿಯಿಂದ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಗ್ಯಾರಂಟಿ ಪ್ರೋಗ್ರಾಮ್ಗಳನ್ನ ಮಾತಾಡಿದ್ದಷ್ಟೇ ಮಾಡ್ಲಿಲ್ಲ, ಭಾಷಣಕ್ಕೆ ಸೀಮಿತ ಮಾಡ್ಲಿಲ್ಲ, ಭರವಸೆಗಳಿಗೆ ಸೀಮಿತ ಮಾಡ್ಲಿಲ್ಲ. 2-3 ತಿಂಗಳು ಸರ್ಕಾರ ಅಧಿಕಾರಕ್ಕೆ ಬಂದಿದ ತಕ್ಷಣ ಎಲ್ಲಾ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ತಂದ್ರು. ಪ್ರತಿಯೊಂದು ಬಡ ಹೆಣ್ಮಗು, ನೀವು ಇವತ್ತು ಯೋಚನೆ ಮಾಡಿ, ಕೂಲಿ ಕಾರ್ಮಿಕರು ಯಾರು ಹೆಣ್ಮಕ್ಳು, ರೈತ ಕಾರ್ಮಿಕ ಮಹಿಳೆ ಇದ್ದಾಳೆ, ಅವ್ರ ಕುಟುಂಬಕ್ಕೆ 2000 ಬರುತ್ತೆ, ಆಶಾ ವರ್ಕರ್ಗೆ ಬರುತ್ತೆ, ಅಂಗನವಾಡಿಯಲ್ಲಿ ಕೆಲಸ ಮಾಡೋರ್ಗೆ ಬರುತ್ತೆ, ಹಾಸ್ಪಿಟ್ಲಲ್ಲಿ ಕ್ಲೀನ್ ಮಾಡೋ ಹೆಣ್ಮಗುಗ್ ಬರುತ್ತೆ. ಯಾರಿಗೆ ಇದು ಜಾತಿ ಧರ್ಮ ಬಿಟ್ಟು ಹೆಣ್ಮಕ್ಳನ್ನ ಕಾಪಾಡ್ಬೇಕು ಅನ್ನುವಂಥ ಭರವಸೆಗಳ ಮುಖಾಂತರ ಕಾಪಾಡ್ಬೇಕು ಅಂತ ದೂರದೃಷ್ಟಿ ಸರ್ಕಾರಕ್ಕಿದೆ. ಕೋವಿಡ್ ನಂತರ ದಿನಗಳಲ್ಲಿ ನನ್ನ ಸರ್ಕಾರ ಬಂದ್ಮೇಲೆ ಬಡವ್ರನ್ನ, ಆರ್ಥಿಕವಾಗಿ ಕೆಳವರ್ಗದಲ್ಲಿರುವಂತ ಬಡವ್ರನ್ನ ಕಾಪಾಡ್ತಾ ಇದೆ ಅನ್ನುವಂತ ಒಂದು ಭ್ರಮೆಯಲ್ಲಿಲ್ಲ, ಆ ಒಂದು ನಂಬಿಕೆಯಲ್ಲಿ ನಾವು ಮುಂದೆ ಸಾಗ್ತಾ ಇದೀವಿ ಅಂತ ನಾನು
ಸರ್, ಕುಡಾನಲ್ಲಿ ಎರಡು ಕ್ಷೇತ್ರಕ್ಕೆ ಒಂದೇ ಕೂಡ ಇದೆ ಸರ್. ಮುಂದಿನ ದಿನದಲ್ಲಿ ಎರಡು ಕೂಡ ಆಗ್ಬೋದಾ ಬಂಗಾರಪೇಟೆ ಕ್ಷೇತ್ರ, KG ಕ್ಷೇತ್ರಕ್ಕೆ?
ಹೇಳಿದ್ದಾರೆ, ನಮ್ಮ ಬಂಗಾರಪೇಟೆ ನಾರಾಯಣ ಸ್ವಾಮಿ ಅವರು ಹೇಳಿದ್ದಾರೆ. ಮುಂದಿನ ದಿವಸಗಳಲ್ಲಿ ಪರಿಶೀಲನೆ ಮಾಡಿ ಅತ್ಯವಶ್ಯಕ ಇದ್ರೆ ಆ ಕೆಲಸನ ಮಾಡ್ತೀವಿ. ಏನ್ ನಮ್ಮ MLA ಹೇಳ್ತಾರೆ.